ಏನು ತಿಂತಾ ಇರೋದು ಅಪ್ಪಿ? ಏನು ನನಗೆ ತಿನ್ಸಪ್ಪ. ಆ ತಿನ್ಸ್ತೀಯಾ? ಅಯ್ಯೋ ನಾಚಿಕೊಂಡ ನೋಡವ ಹುಡುಗ, ಎಲ್ಲಿ ಕಾಣಿಸ್ತಾವನೆ ರಿತ್ವಿ? ನನಗೆ ತಿನ್ಸಪ್ಪ. ಅಜ್ಜಿ ಎಲ್ಲೈತ್ ನೋಡು. ಏ ರಿತ್ವಿ, ನಿನ್ನ ಹನುಮಕ್ಕಜ್ಜಿ ನೋಡಪ್ಪಿ, ಮನಿಕ ಬಿಟ್ಟೈತೆ ನೋಡು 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 ನೋಡು, ಅಲ್ಲೋಡ ಹನುಮಕ್ಕಜ್ಜಿ.
ಏನ್ರ ಹಾಗ್
ಎಲ್ಲಿ ಹನುಮಕ್ಕಜ್ಜಿ ಬಲಿಷ್ಠ.
ಹ್ಮ್
ಏಯ್, ನೀವೇನು ಅವರಿಬ್ರನ್ನ ನೋಡ್ಕೊಂಡು ನಿಂತಿದ್ದೀರಾ? ಇಲ್ಲಿ ಮಾಡಕ್ ಬೇಜಾನ್ ಕೆಲ್ಸ ಇದೆ. ಅವ್ರಿಬ್ರನ್ನ ನೋಡೋದ್ ಬಿಟ್ಟು ಕೆಲ್ಸ ನೋಡ್ರಿ.
ಏ ಗುಂಗ್ರಾ, ಆ ಎರಡ್ ವೀಲ್ ಚೆಕ್ ಮಾಡಿ ಪಂಚರ್ ಹಾಕ್ತೀನಿ.
ತಿನ್ಸಪ್ಪ ನನಗೆ ತಿನ್ಸು.
ಮೊದ್ಲು ಏರ್ ಹಾಕು.
ಆಗಲ್ಲ ಸತ್ಯ.
ಹಾಂ
ಈ ಗಾಡಿ ಬಂದು ಮೂರ್ ದಿನ ಆಯ್ತು, ಇವತ್ತೇ ಡೆಲಿವರಿ ಕೊಡ್ಬೇಕು. ಇದನ್ ಬಿಟ್ಟು ಇವತ್ ಬಂದಿರೋ ಟೈರ್ಗೆ ಪಂಚರ್ ಹಾಕ್ತಾ ಕೂರಕ್ಕಾಗತ್ತಾ? ಇಂಥ ದೊಡ್ಡ ಮನುಷ್ಯ ಗಾಡಿಗಳಿಗೆಲ್ಲ ಪಂಚರ್ ಹಾಕೋ ಅಷ್ಟು ದೊಡ್ಡ ಮನುಷ್ಯ ನಾನಲ್ಲ ಸತ್ಯ. ನನಗೆ ಇಂಥ ಚಿಕ್ಕ ಚಿಕ್ಕ ಕೆಲಸಗಳಿವೆ, ಅದನ್ನ ಮೊದಲು ಮಾಡಿ ಮುಗಿಸ್ಬೇಕು.
ಈಗೇನು ಯಾರು ಪಂಚರ್ ಹಾಕಲ್ವಾ?
ಹಾಕಲ್ಲ. ಅದ್ರಲ್ಲೂ ಆ ಗಾಡಿಗಂತೂ ಹಾಕದೇ ಇಲ್ಲ.
ಲೋ ಶಿಷ್ಯ, ಬಾರಟ್ಟಿ ಕೊಡಿ ಅಣ್ಣ, ಕೆಲಸ ಮಾಡಿ ತುಂಬಾ ಸುಸ್ತಾಗಿದೆ.
ಹ್ಞೂ ತಿನ್ಸಪ್ಪ ನನಗೆ. ನೀನು ತಿಂದ?
ಗಂಡ್ಪಿಡಿ ನಾನು ಪಕ್ಕದಲ್ಲಿ ನಿಂತ್ಕೊಂಡು ಪ್ರಪಂಚಕ್ಕೆ ತೋರಿಸಿ ಮನೆಯವ್ರಿಗೆ ಪರಿಚಯ ಮಾಡಿಸ್ಲೇ ಇರ್ತಿದ್ದೆ.
ತಿನ್ನು.
ಇವತ್ತು ನಿನ್ ಕೆಲ್ಸ ಆಗಕ್ಕೆ ಇವಳೇ ಪಕ್ಕದಲ್ಲಿರ್ಬೇಕಾಯ್ತಲ್ವಾ?
ತಿನ್ಸಪ್ಪ. ತಿಂದ? ಬೇಡ, ನೀನು ತಿನ್ನು, ನೀನು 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 ತಿನ್ನು, ನೀನು ತಿನ್ನು, ನನಗೆ ಬೇಡ, ನೀನೇ ತಿನ್ನು. ಹ್ಞೂ ಬೇಡ ನನಗೆ, ಹ್ಞೂ ಬೇಡ ನನಗೆ, ನೀನೇ ನೀನೇ ತಿನ್ನು, ನಾನು ಆಮೇಲೆ ತಿಂತೀನಿ, ನೀನು ತಿನ್ನು. ಬೇಡ, ನೀನು ಎಲ್ಲದು. ಹ್ಞೂ ಬೇಡ.
ಏ ಮಾಮ,
ಪ್ಲೀಸ್ ಮತ್ತೆ ರೀಸನ್ಸ್ ಕೊಡ್ಬೇಡಿ. ಕಾಯಕ್ಕೆ ಎಷ್ಟು ಇರಿಟೇಟ್ ಆಗುತ್ತೆ ಅಂತ ನಿಮಗೆ ಗೊತ್ತು.
ಅಯ್ಯ ಅದಕ್ಕೆ ತಿನ್ನಿಸ್ತೆ ಎಲ್ಲನ ನೀನು.
ಅಟ್ಲೀಸ್ಟ್ ನೀವು ಬರೋದಕ್ಕೆ ಎಷ್ಟೊತ್ತಾಗುತ್ತೆ ಅಂತ ಆದ್ರೂ ಹೇಳಿ.
ಸತ್ಯ.
ದಿವ್ಯಾ, ಬಾಮ್ಮ, ಸೀರೆ ಸೆಲೆಕ್ಟ್ ಮಾಡು.
ನನ್ಗೆ ಧಾರೆ ಸೀರೆನೂ ಬೇಡ, ಏನು ಬೇಡ.
ಹ್ಞೂ ಹಾಯ್ ರಿತ್ವಿ, ಹಾಯ್ ಮಾಡಪ್ಪ. ಅಮ್ಮಿ ಅಮ್ಮಿಗೆ ಹಾಯ್ ಮಾಡು. ನಾನು ಬರ್ತೀನಿ ಇನ್ನೊಂದು ಸ್ವಲ್ಪ ದಿನ, ಚೆನ್ನಾಗಿರಮ್ಮಿ ಅನ್ನು ಅನ್ನು.
ಅಣ್ಣ.
ಅಮ್ಮಿಗೆ ಹಾಯ್ ಮಾಡಪ್ಪ. ಅಮ್ಮಂಗೆ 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 ಹಾಯ್ ಮಾಡು. ಅಮ್ಮ ಬರ್ತೀನಿ ಅನ್ನು. ಹಬ್ಬಕ್ಕೆ ಬರ್ತೀನಮ್ಮ ಅನ್ನು. ಹಾಯ್ ಮಾಡು. ಎಲ್ಲಿ ಅಮ್ಮ? ಅಜ್ಜಿಯಲ್ಲಿ ರಂಗಜ್ಜಿ?
ಈ
ಹಾಯ್ ಮಾಡಪ್ಪ.
ಬುವ್ವ ಗೊತ್ತೀಯಾ? ಯಾರ ಜೊತೆ ಗೊತ್ತಿ?
ಹಾಯ್ ಮಾಡು. ಅಪ್ಪ ಅನ್ನು. ಅಪ್ಪೆಲ್ಲಿ? ನಿಮ್ಮ ಅಪ್ಪೆಲ್ಲಪ್ಪಿ?
I.
ಕರಿ ನಿಮ್ಮ ಅಪ್ಪನ ಕರಿ, ಬಾರಪ್ಪ ಅನ್ನು. ಕರಿ.
ಪ.
ಹಾಂ, ಕರಿ ಕರಿ. ಹಾಂ, ಅಪ್ಪ, ಏ ಅಪ್ಪನ ಕರಿಯಪ್ಪ.
ಬಾಪಾನ್.
ಬಾಪ ಅನ್ನು.
ಇವತ್ತು ಸಂಡೇ, ಆದ್ರೆ ನೀನು ಏನು ತಿಂದಿಲ್ಲ, ಅಂಜಲಿ ಕೂಡ. ಇವತ್ತು ನೀನು ನಿನ್ನ ಅಮ್ಮನಿಂದ ಬೈಗುಳ ತಿಂತೀಯ ಅನ್ಸುತ್ತೆ. ಫೈವ್ ಇರ್ಲಿ ಅಥವಾ ಫಿಫ್ಟಿ ಫೈವ್, ಅಮ್ಮನ ಮನಸ್ಸಿನಿಂದ ಗೆದ್ದವರು ಯಾರು? ಇಂತಹದ್ದೇ ಮನಸ್ಸಿಂದ ತಯಾರಾಗಿದೆ ಹೊಸ
ರೋಡ.
ಇಲ್ಲೋಡ.
ಫೀಸ್ಟ್ ಮಾಮ್ಸ್ ಮ್ಯಾಜಿಕ್. ಈ ಮನಸ್ಸಿಗೆ ಎಲ್ಲರೂ ತಲೆಬಾಗುತ್ತಾರೆ.